vijayendra ಬಿಡ್ತಾ ಇಲ್ಲ, yatnal ಒಪ್ತಾ ಇಲ್ಲ. ಶಿಸ್ತಿನ ಪಕ್ಷ ಬಿಜೆಪಿಯ ಮಾನ ಮರ್ಯಾದೆ ಬೀದಿ ಬೀದಿಯಲ್ಲಿ ಹರಾಜಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಬಿಜೆಪಿ ಶಾಸಕ yatnal ತಮ್ಮ ರಾಜ್ಯಾಧ್ಯಕ್ಷನ ವಿರುದ್ಧವೇ ತಿರುಗಿ ಬಿದ್ದಿರೋದು. ಅಷ್ಟೇ ಅಲ್ಲ, ಬಿಎಸ್ ಯಡಿಯೂರಪ್ಪಗೂ ಬಾಯಿಗೆ ಬಂದಂತೆ ಬೈದು ತಮ್ಮ ತನವನ್ನ ದಿನೇ ದಿನೇ ಕಳೆದುಕೊಳ್ತಿದ್ದಾರೆ. ದೆಹಲಿಗೂ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ vijayendra ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅಂತ ಹಠ ಹಿಡಿದು ಕೂತಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿ ಅನೇಕರು ಇವರ ಟೀಮ್ನಲ್ಲಿದ್ದು vijayendra ವಿರುದ್ಧ ಕಂಪ್ಲೀಟ್ ರೆಬಲ್ ಆಗ್ಬಿಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆ ಯತ್ನಾಳ್ಗೆ ಬಿಜೆಪಿ ಹೈಕಮಾಂಡ್ ಶಿಸ್ತು ಪಾಲಿಸಿಲ್ಲ ಅಂತ ನೋಟಿಸ್ ಕೊಟ್ಟಿತ್ತು. ಇದೇ ವಿಚಾರಕ್ಕೆ ಈಗ yatnal ರೊಚ್ಚಿಗೆದ್ದಿದ್ದಾರೆ. ನನ್ಗೆ ನೋಟಿಸ್ ಬಂದಿದೆ ಅಂತ ನಿಮ್ಗೆ ಹೇಳಿದವರು ಯಾರು? vijayendra ಹೇಳಿದ್ದ. ನನ್ಗೆ ನೋಟಿಸ್ ಬರೋದಕ್ಕಿಂತ ಮುನ್ನ ನಿಮ್ಗೆ ಬಿಡುಗಡೆ ಆಗತ್ತೆ ಅಂದ್ರೆ ಅದನ್ನ vijayendra ನೇ ಮಾಡಿದ್ದಾನೆ. ಅವನು ಹಲ್ಕ ಕೆಲಸ ಮಾಡೋದು ಬಿಡ್ಲಿ, ಇಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾತನಾಡಿದ್ರೆ ಅವನು ಅವನಪ್ಪ ಇಬ್ರು ಉಳಿಯಲ್ಲ. ತೀರಾ ಸಿಟ್ಟಾಗಿ ಮಾತನಾಡಿದ್ರು.
vijayendra ನ ಕೊಟ್ಟನಲ್ಲ ನಿಮ್ಗೆ ಸೋಕಾಸ್ ನೋಟಿಸ್ ಕಾಪಿ ಕೊಟ್ಟಾನ ಯಾರು? vijayendra. ಆ ಉತ್ತರ ಕೊಟ್ಟಾರೆ ಬಿಟ್ಟಾರ vijayendra ಕೇಳ್ರಿ, ನನಗೆ ಕೇಳ್ತೀರಿ? ಹಾಂ, ನಾ ಹೇಳ್ತೇನೆ ಕೇಳ್ರಿ.
ಸರ್ ಉತ್ತರ ನೀವು ಕೊಟ್ಟಿದ್ದೀರ
ಈಗ ಸೋಕಾಸ್ ನೋಟಿಸ್ ಬಿಡುಗಡೆ ಮಾಡೋದ ನನಗೂ ನನಗೆ ಮೇಲಿಗೆ ಬರೋಕ್ಕಿಂತ ಮುಂಚೆನೆ ಮೀಡಿಯಾದಾಗ ಬರ್ತೈತೆ ಅಂದ್ರೆ vijayendra ನೇ ಮಾಡಿರ್ತಾನ. vijayendra ಎಲ್ಲ ಹಲ್ಕ ಕೆಲಸ ಬಿಟ್ಟು ಪಕ್ಷ ಕಟ್ಟೋದು ಕೆಲಸ ಇವೆಲ್ಲ ಸಾರ್ವಜನಿಕ ಏನದು ಸಾಮಾಜಿಕ ಜಾಲತಾಣ ಬೇಕಾಬಿಟ್ಟಿಯಾಗಿ ಮಾತಾಡ್ಸೋದು. ಉತ್ತರ ಕರ್ನಾಟಕ ನಮ್ಮ ಭಾಷೆ ಏನಾರು ಉಪಯೋಗ ಮಾಡಿದ್ವಿ ಅಂದ್ರೆ ಆ vijayendra ಅವ್ರ ಅಪ್ಪನೂ ಏನು ಮಾಡ್ಲಿಕ್ಕಾಗೋದು.
ಸರ್ ನೋಟಿಸ್ಗೆ ಏನು ಉತ್ತರ ಕೊಟ್ಟಿದ್ದಾರೆ ಸರ್? ನೋಟಿಸ್ಗೆ ಏನು ಉತ್ತರ ಕೊಟ್ಟಿದ್ದೀರ ಅಂತ
ಕೊಟ್ಟಿದ್ದಾರೆ, ಯಾರು ಉತ್ತರ ಕೊಡ್ಬೇಕು ಅವ್ರು
ಅವ್ರು ಕೊಟ್ಟಿದ್ದಾರೆ.
ಅದೇ ಆ ಉತ್ತರನೂ ಅವ್ನ ಬಲಿ ಇರಬೇಕಲ್ಲ. ನಿಮ್ಗೆಲ್ಲರಿಗೂ ಕೊಟ್ಟು ಕಳ್ಸ್ಯಾನಲ್ಲೋ ತಾಬಿಡ್ ತಬಿಡು ಯತ್ನಾಳ್ಗೆ ನೋಟಿಸ್ ಹೊಡೆದೇ ಹೊಡೆದ್ರೆ ಹೊಡೆದೇ ಹೊಡೆದ್ರೆ ಹೊಡೆದೇ.
ಇದೇ ವೇಳೆ ಮಾಧ್ಯಮಗಳ ಮೇಲೂ yatnal ಸಿಟ್ಟಾದ್ರು. ನನಗೆ ಬಿಜೆಪಿ ಹೈಕಮಾಂಡ್ ಕ್ಯಾಕರ್ಸಿ ಉಗಿದಿದೆ ಅಂತ ನಿಮ್ಗ್ಯಾರು ಹೇಳಿದ್ದು? ನಿಮ್ಮ ಹತ್ರ ಸಾಕ್ಷಿ ಇದೆಯಾ? ಸುಮ್ ಸುಮ್ನೆ ಮನಸ್ಸಿಗೆ ತೋಚಿದಂತೆ ಸುದ್ದಿ ಹೊಡಿತೀರಾ ಅಂತ ಮಾಧ್ಯಮಗಳ ವಿರುದ್ಧವೇ ರೊಚ್ಚಿಗೆದ್ರು.
ಸುಮ್ಮನೆ ಯಾಕೆ ಅಲ್ಲಿ vijayendra ಹೋಗಿ ಕೇಳ್ರಿ ಅದನ್ನ.
ಆಯ್ತು ಸರ್, ಆಯ್ತು ಸರ್, ಹೇಳಿ ಸರ್, ಹೇಳಿ ಆಯ್ತು ಸರ್, ಆಯ್ತು ಆಯ್ತು ಸರ್, ಸರ್ ಹೇಳಿ ಸರ್, ಹೇಳಿ ಸರ್, ಸರ್ ಮಾತಾಡಿ ಸರ್, ಮಾತಾಡಿ ಸರ್, ಮಾತಾಡಿ.
ಹಠಾತ್ ಮಾತಾಡೋದು ಅಲ್ಲಿ ಹೋಗ್ರಿ, ನನ್ನ ಬಳಿ ಯಾಕೆ ಬರ್ತೀರಿ? ಇವೆಲ್ಲ ನೀವು ಹಿಂಗೆ ನಮ್ಮನ್ನ ಅಂಜಿಸಿ ಏನಾರ ಮೀಡಿಯಾದವರು ಇಂಥವೆಲ್ಲ ಬಿಡ್ರಿ, ಇವೆಲ್ಲ ಇವೆಲ್ಲ ಇಂಥವಾಗ ಯಾವುದಕ್ಕೂ ಹೆದರು ಮಗ ಅಲ್ಲ ನಾನು.
ನೋಟಿಸ್ ಸರ್ ಹೇಳಿ ಸರ್, ಹೇಳಿ ಸರ್,
ನೋಡಿ,
ಎಸ್ ಸರ್, ಹೇಳಿ ಸರ್.
ನನಗೆ ನೋಟಿಸ್ ಬರೋಕ್ಕಿಂತ ಮುಂಚೆ ಅದು ಲೀಕ್ ಆಯ್ತು. ಯಾರು ಮಾಡಿರ್ಬೋದು? ನಾ ಏನು ಹೇಳಿದೆ, ಒಂದು ಟ್ವೀಟ್ ಮಾಡಿದೆ, ಹಿಂಗೆಲ್ಲ ಮಾಧ್ಯಮದವ್ರು ವಿಜೃಂಭಿಸ್ತಾ ಇದ್ದಾರೆ, ನನಗೆ ನೋಟಿಸ್ ಸಿಕ್ಕಿದೆ ಅಂತೇಳಿ. ಅದು ಏನು ಬರ್ತೈತೆ ಅಂತ ನೋಡಿ ನಾನು ರಾಜ್ಯದಲ್ಲಿ ಏನೇನು ನಡಿಲಾಕತ್ತದ ಅದ್ರ ಬಗ್ಗೆ ಪೂರ್ಣವಾದಂಥ ವಿವರ ಕೊಡ್ತೀನಿ ಅಂತೇಳಿ. ಮುಂದೆ ನೀವೇ ಹೊಡಿಲಾಕತ್ರಿ, ಯತ್ನಾಳಾಗ ನೋಟಿಸ್ ಕ್ಯಾರೆ ಅನ್ನೋದಿಲ್ಲ, ಇಂಥ ಭಾಳ ನೋಟಿಸ್ ಬರ್ತದೆ. ಅದು ಎಲ್ಲಿ ಹೇಳಿದ್ದೆ, ಎಲ್ಲರ ಪ್ರೂಫ್ ಐತೆ ನಿಮ್ಮಲ್ಲಿ? ಯಾವ ಮೀಡಿಯಾದಾಗ ಐತೆ ಹೇಳ್ರಿ ನೋಡೋಣ. ನೀವೇ ಸೃಷ್ಟಿ ಮಾಡ್ಕೊಳಕತ್ತೀರಿ. ನಿಮ್ಗೆ ಬೇಕಾಗಿದ್ದು vijayendra ಅವರಪ್ಪ. yatnal ಮಣ್ಣು ಕೊಡ್ಬೋದು, ನೀವು ಮೀಡಿಯಾದವ್ರು ಏನು ಮಾಡಿದ್ರು ನನಗೇನಾಗೋದಿಲ್ಲ. ನೀನು ಒಂದು ಹೊಡೆದ್ರಿ ಏನಂತೇಳಿ ಖ್ಯಾತ್ ಕ್ಯಾಕರ್ಸಿ ಉಗುಳ್ಯಾರ. ಮಾನ ಮರ್ಯಾದೆ ಐತನ್ರಿ ಮಾಧ್ಯಮಗಳಿಗೆ. ಕ್ಯಾಕರ್ಸಿ ಉಗುಳಿದ ಏನು ಪ್ರೂಫ್ ಐತಿ ನಿಮಗೆ? ಏನು ಕ್ಯಾಕರ್ಸಿ ಉಗುಳಿದ್ರೆ ಮೊದಲು ನನಗೆ ಮೇಲ್ ಬರ್ಬೇಕಲ್ಲ, ನನಗೂ ಅದು ಉತ್ತರ ಬರ್ಬೇಕಲ್ಲ. ನಿಮ್ಮ ನಿಮ್ಮ ಏನಾರು ಮೀಡಿಯಾದ ಏನಾದರೂ ಮೌಲ್ಯಗಳಿದ್ರೆ ಬಿಡುಗಡೆ ಮಾಡಿ. ಕ್ಯಾಕರ್ಸಿ ಉಗುಳಿದ್ರು ಸುಮ್ಮ ಸುಮ್ಮನೆ ನಿಮ್ಮ ಟಿ ಆರ್ ಪಿ ಹೆಚ್ಚು ಮಾಡ್ಕೊಲಿಕ್ಕೆ, vijayendra ಅವ್ರ ಅಪ್ಪನ್ನ ವೈಭವೀಕರಿಸಲಿಕ್ಕೆ, vijayendra ಅನಿವಾರ್ಯ ಬಿ ಜೆ ಪಿ ಅನ್ನುವಂಥದ್ದು ನೀವೇನು ವ್ಯವಸ್ಥಿತವಾಗಿ ಕೆಲವೊಂದು ಮಾಧ್ಯಮದವ್ರು ಏನು ಮಾಡ್ಲಕತ್ತಿರಲ್ಲ, ನೀವು ನಿಮ್ಮ ನೈತಿಕತೆಯನ್ನು ಬಿಟ್ಟು ಕೆಲಸ ಮಾಡಕ್ಕೆ.
by vijayendra ಮಾತ್ರ yatnal ಏನೇ ಬಾಯಿಗೆ ಬಂದಂತೆ ತನಗೆ ತನ್ನಪ್ಪನಿಗೆ ಬೈತಾ ಇದ್ರು ಕೂಡ ಫುಲ್ ಸಾಫ್ಟ್ ಆಗೇ ಇದ್ದಾರೆ. ಯತ್ನಾಳ್ಗೆ ಪಕ್ಷ ಕಟ್ಟೋಕೆ ಕರೆ ನೀಡಿದ್ದಾರೆ. ಇಷ್ಟೇ ಅಲ್ಲದೆ ಅವರು ಬಿಜೆಪಿ ರೆಬಲ್ಸ್ ಅಲ್ಲ, ಎಲ್ಲವೂ ಸರಿ ಹೋಗುತ್ತೆ ಅಂದಿದ್ದಾರೆ. vijayendra ಇಷ್ಟು ಸಾಫ್ಟ್ ಆಗಿದ್ರು ಕೂಡ yatnal ತಮ್ಮ ಪಟ್ಟು ಬಿಡ್ತಿಲ್ಲ. ದೆಹಲಿಗೆ ಹೋಗಿ ಬಂದ ಬಳಿಕ ಈಗ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ಮತ್ತೆ ಸಭೆ ಸೇರಿದ್ದಾರೆ. ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ ಸೇರಿ ಅನೇಕ ನಾಯಕರು ಇಲ್ಲಿದ್ರು. ಅದೇನೇ ಆಗ್ಲಿ, ವಿಜಯೇಂದ್ರನ ಇಳಿಸಿಯೇ ತೀರುತ್ತೇವೆ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ yatnal. ಆದ್ರೆ ಇದೇ ಟೈಮ್ನಲ್ಲಿ yatnal ಹಾಗೂ ಮಾಧ್ಯಮಗಳ ನಡುವೆ ಮಾತಿನ ಚಕಮಕಿ ನಡೀತು. vijayendra ಪರ ಮಾಧ್ಯಮಗಳು ಇದ್ದಾರೆ ಅಂತ yatnal ಸಿಟ್ಟು ತೋರಿಸಿದ್ದಕ್ಕೆ ಮರುಪ್ರಶ್ನೆ ಮಾಡಿದ ಮಾಧ್ಯಮಗಳ ಮೇಲೆ ಕುಮಾರ್ ಬಂಗಾರಪ್ಪ ಮನೆ ಎದುರು ಸಣ್ಣ ಜಗಳವೇ ನಡೆದು ಹೋಗಿದೆ.
ನೀವು ಎಲ್ಲೇ ಮಾಧ್ಯಮದವ್ರು ಏನಾಗ್ಬಿಟ್ಟಿರಿ, vijayendra vijayendra ನೀವು
sir ಈಗ ಸರ್ ಈಗ ಎಲ್ಲಾ ಮಾಧ್ಯಮ ಎಲ್ಲಾ ಮಾಧ್ಯಮ
ಬೇರೆಯವ್ರು ಮಾಡ್ಬೋದು, ನೀವು
ನಾ ಏನು ಸ್ಪಷ್ಟ ನಾ ಎಲ್ಲ ಎಲ್ಲ ಮಾಧ್ಯಮಗಳೆಲ್ಲ ಯಾ ಯಾರು ಮಾಡ್ಯಾರ ಆ ಅಯೋಗ್ಯರಿಗೆ ಹೇಳಕತ್ತಿ.
ಸರ್ yatnal sir ಎಲ್ಲಾ ಮಾಧ್ಯಮ ಎಲ್ಲ ಹಾ, ಹೇಳಿ ನೀವು ಹೇಳಿ ಸರ್, ಪರ್ಟಿಕ್ಯುಲರ್ ಹೇಳಿ ಯಾವ ಮಾಧ್ಯಮ ಅಂತ ನೀವು ಹೆಸರಿಟ್ಟು ಹೇಳ್ಬೇಕು. ನೀವು ಎಲ್ಲಾ ಮಾಧ್ಯಮ ಲೋಗೋ ಎಲ್ಲಾ ಮಾಧ್ಯಮ ಲೋಗೋ ಮುಂದೆ ಎಲ್ಲಾ ಮಾಧ್ಯಮ ಮಾಧ್ಯಮ ಅಂತ ಹೇಳಿದ್ರೆ ಯಾವ ಮಾಧ್ಯಮ ಅಂತ ನೀವು ಪರ್ಟಿಕ್ಯುಲರ್ ಹೇಳ್ಬೋದಲ್ಲ ಸರ್.
ಅವ್ರ ಅವ್ರ ಅವ್ರಿಗೆ ಗೊತ್ತಾಗ್ತದೆ ಯಾವ ಮಾಧ್ಯಮದವ್ರಿ ನೋಡ್ರಿ, ಯಾವ ಮಾಧ್ಯಮದವ್ರು ಮಾಡ್ಲಕತ್ತಾರ ಅವ್ ಅವ್ ಅವ್ರಿಗೆ ಗುರ್ತಾಗ್ತದೆ.
ಸರ್ yatnal sir,
ಅವ್ ಅವ್ರಿಗೆ ಸ್ವಲ್ಪ ಗೌರವ ನಮ್ಮ ಬಗ್ಗೆ yatnal ಬಗ್ಗೆ ಆ ಚಾನೆಲ್ದವ್ರಿಗೆ ಅಭಿಪ್ರಾಯ ಚಲೋ ಇಲ್ಲಲ್ಲ, ಬಿಟ್ಬಿಡಿ. ನೀವು vijayendra ಮುಂದೆನೆ ಭಜನೆ ಮಾಡ್ಕೋತ್ಕೊಂಡ್ರಿ.
vijayendra ಅವರು ಹೇಳಿದ್ದಾರೆ ಸರ್, ನೋಟಿಸ್ ಕೊಟ್ಟಿದ್ದಾರೆ, ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ ಮಾತನ್ನ vijayendra ಅವರು ಹೇಳಿದ್ದಾರೆ.
ಸರ್
vijayendra ಯಾರ್ರೀ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗೆ ಗುರ್ತಾಯ್ತು? ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, ಬಿ ಜೆ ಪಿ ಲೆಟರ್ ಪ್ಯಾಡೇ ಬೇರೆ ಇತ್ತು, ಅದಕ್ಕೆ ಕ್ಯಾರೇ ಇರಲಿಲ್ಲ ನಾನು. ಇಂಥವೆಲ್ಲ ನಕಲಿ ನಾಟಕಗಳು, ಇವನು ಫೇಕ್ ನ್ಯೂಸ್ಗಳನ್ನು ಕ್ರಿಯೇಟ್ ಏನು ಮಾಡ್ಸಲಕತ್ತಾನ vijayendra. ಅವ್ನು ಕೆಲವೊಂದು ಮೀಡಿಯಾದವ್ರ ಸಪೋರ್ಟ್ ಇರ್ಬೋದು, ಯಾಕೆಂದ್ರೆ ವಿಜಯೇಂದ್ರನ ಸಾಕಟ್ಟು ಅವ್ರು ಅನುಕೂಲ ಮಾಡ್ಕೊಂಡಿರ್ಬೋದು. ನಾವು ಬಡವ ರಾಜಕಾರಣಿಗಳು, ಅವ್ರಂಗೇನು ಕರ್ನಾಟಕ ಲೂಟಿ ಮಾಡಿ ಹಣ ಮಾಡಿ.
ಸರ್ ಈಗ ವಿವರಣೆ.
ಒಟ್ನಲ್ಲಿ ಶಿಸ್ತಿನ ಪಕ್ಷ ಎನ್ನಿಸಿಕೊಂಡಿದ್ದ ಬಿಜೆಪಿ ಈಗ ಹಾದಿ ಬೀದಿಯಲ್ಲಿ ಜಗಳವಾಡುತ್ತಾ ಮರ್ಯಾದೆ ತೆಗೆದುಕೊಳ್ತಾ ಇದೆ. ಒಂದು ಶಕ್ತಿಯುತ ವಿಪಕ್ಷವಾಗಿ ಕೆಲಸ ಮಾಡುವ ಬದಲು ಕುರ್ಚಿಗಾಗಿ ಕಚ್ಚಾಡ್ತಿದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ಮೋದಿ, ಅಮಿತ್ ಶಾ, ಹೈಕಮಾಂಡ್ ಯಾಕೆ ಸುಮ್ಮನಿದ್ದಾರೋ ಗೊತ್ತಿಲ್ಲ.